ಎಲ್ರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಹೊಯ್ಸಳ ವಿದ್ಯಾಸಂಸ್ಥೆಯಿಂದನ ಕಲಾ ಉತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬಂದಿದ್ದೇವೆ. ಈ ವರ್ಷ ನಮ್ಮದು 10 ವರ್ಷ ಆದ್ರಿಂದ ಸ್ವಲ್ಪ ವಿಭಿನ್ನವಾಗಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ವರ್ಷದ ಮುಖ್ಯ ಅತಿಥಿಯಾಗಿ ನಾಡೋಜ ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ ಮನು ಬಳಿಗಾರ್ ಸರ್ ಅವರು ಬಂದಿದ್ದರು. ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ರು. ಮಕ್ಕಳನ್ನ ಶಿಸ್ತು ಮತ್ತು ಮಕ್ಕಳ ಸಾಧನೆಯನ್ನು ತುಂಬ ಕೊಂಡಾಡಿ ಮಾತಾಡಿದ್ರು. ಇಷ್ಟು ವರ್ಷಗಳ ಸಾಧನೆಯನ್ನು ಸರ್ ನೋಡಿದ್ರು. ನಾವು 52 ವಿದ್ಯಾರ್ಥಿಗಳಿಂದ ಶುರು ಮಾಡಿದಂಥ ಒಂದು ವಿದ್ಯಾಸಂಸ್ಥೆ ಇವತ್ತು ಹತ್ತತ್ರ 3 ವಿದ್ಯಾಸಂಸ್ಥೆಗಳು, 3000 ವಿದ್ಯಾರ್ಥಿಗಳು ಅನ್ನು ನಾವು ತಲುಪಿದ್ದೇವೆ. ಇದಕ್ಕೆ ಕಾರಣೀಭೂತರಾಗಿರುವಂಥ ನಮ್ಮ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳ ಸಾಧನೆಯೇ ಒಂದು ಹೊಯ್ಸಳ ವಿದ್ಯಾಸಂಸ್ಥೆಯ ಸಾಧನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಆ ವಿದ್ಯಾರ್ಥಿಗಳ ಸಾಧನೆಗೆ ಸಹಕಾರ ಕೊಟ್ಟಂಥ ಇಲ್ಲಿನ ಎಲ್ಲ ಪೋಷಕ ವರ್ಗದವರು ಮತ್ತು ಎಲ್ಲ ಜನತೆ ಮತ್ತು ನಮ್ಮ ಎಲ್ಲ ಮೀಡಿಯಾ ಒಂದು ಸ್ನೇಹಿತರಿರ್ಬೋದು, ಅದು ನಮ್ಮ ಎಲ್ಲ ಒಂದು ಒಳ್ಳೆಯ ಸ್ನೇಹಿತರು, ಸುತ್ತಮುತ್ತಲಿನ ಒಳ್ಳೆಯ ಸ್ನೇಹಿತರು, ಎಲ್ಲರ ಸಹಕಾರದಿಂದ ಇವತ್ತು ವಿದ್ಯಾಸಂಸ್ಥೆ ಅತ್ಯುತ್ತಮವಾಗಿ ಬೆಳೆದಿದೆ. ಇನ್ನು ಈಗ ನಮಗೆ ನಮ್ಮ ಜವಾಬ್ದಾರಿ ಇನ್ನೂ ಹೆಚ್ಚು ಜಾಸ್ತಿ ಆಗಿದೆ. ಸೊ ಅದರ ಆ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೇವೆ. ಇನ್ನೂ ಅತ್ಯುತ್ತಮವಾದವನ್ನು ಒಂದು ವಿದ್ಯಾಭ್ಯಾಸವನ್ನು ಮಕ್ಕಳಿಗೆ ಒದಗಿಸ್ಕೊಡೋಕ್ಕೆ ಇನ್ನೂ ಸಾಕಷ್ಟು ಪರಿಶ್ರಮವನ್ನು ಹಾಕಿ ಮುಂದಿನ ದಿನಗಳಲ್ಲಿ ಇನ್ನೂ ಒಂದಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡ್ತೇವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಹೆಸರು ಡಾಕ್ಟರ್ ರಾಮಕೃಷ್ಣ, ಅಧ್ಯಕ್ಷರು, Shirdi Sai Education Trust, Hoysala PU College, Nelamangala. Thank you.
ಇರೋ ಹಾಗೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕಲಾ ಉತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ತುಂಬ ದೊಡ್ಡ ವ್ಯಕ್ತಿತ್ವ ನಾಡೋಜ ಡಾಕ್ಟರ್ ಮನು ಬಳಿಗಾರ್ ಸರ್ ಅವರು ಬಂದು ಈ ಕಾರ್ಯಕ್ರಮವನ್ನು ತುಂಬ ಅತ್ಯುತ್ತಮವಾಗಿ ನಡೆಸಿಕೊಟ್ರು. ನಾನು ಅವ್ರಿಗೆ ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆಲ್ಲ ತಿಳಿದೇ ಇದೆ, ಪ್ರತಿ ವರ್ಷ ನಮ್ಮ ಕಾಲೇಜಿಂದ 10ಕ್ಕಿಂತ ಹೆಚ್ಚು, 10ರಿಂದ 12, 13 ವಿದ್ಯಾರ್ಥಿಗಳು ಮೆಡಿಕಲ್ಗೆ, ಉತ್ತಮವಾದ ಮೆಡಿಕಲ್ ಕಾಲೇಜ್ಗಳಿಗೆ ಫ್ರೀ ಸೀಟನ್ನು ತಗೊಳ್ತಿದ್ದಾರೆ. 40ರಿಂದ 50 ವಿದ್ಯಾರ್ಥಿಗಳು ಟಾಪ್ 10 ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ಸೀಟ್ ತೊಗೊಳ್ತಿದ್ದಾರೆ. ಈ ವರ್ಷ ಅದನ್ನು ಇನ್ನೂ ಹೆಚ್ಚು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಮ್ಯಾನೇಜ್ಮೆಂಟ್ ಅವರು ಯೋಚನೆ ಮಾಡಿದ್ದೀವಿ. ಈ ನೆಲಮಂಗಲದ ಜನತೆ ಅವರೆಲ್ಲರ ಸಹಕಾರ ಇದರಲ್ಲಿದೆ. ಈ ಎಲ್ಲ ನೆಲಮಂಗಲದವ್ರಿಗೆ ಅದು ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಸರ್ ಹೇಳ್ದಾಗೆ ಇನ್ನೊಂದಷ್ಟು ವಿದ್ಯಾಸಂಸ್ಥೆಗಳನ್ನು ನಾವು ಬೆಳೆಸಬೇಕು. ಸರ್ ಹೇಳ್ದಾಗೆ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಸರ್ ಹೇಳಿರೋ ಸಜೆಷನ್ಸನ್ನು ತಗೊಳ್ತೀವಿ. ಅಷ್ಟೇ ಅಲ್ಲ, ಬರೀ ಮೆಡಿಕಲ್ಲು ಮತ್ತು ಇಂಜಿನಿಯರಿಂಗ್ ಹೋಗೋ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ, ಕೊನೆಯ ವಿದ್ಯಾರ್ಥಿ ಬಗ್ಗೆ ಕೂಡ ನಾವು ಗಮನ ಕೊಡ್ತೀವಿ. ಆ ಕೊನೆ ವಿದ್ಯಾರ್ಥಿ ಕೂಡ ಯಾವುದೇ ಕಾರಣಕ್ಕೂ ಅವನಿಗೆ ಮೋಸ ಆಗಬಾರ್ದು, ಅವನು ಫೇಲ್ ಆಗಬಾರ್ದು, ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೀವಿ. ಅದಕ್ಕೋಸ್ಕರನೇ ಸುಮಾರು ಸತತ 9 ವರ್ಷಗಳ ಕಾಲ 100ರಷ್ಟು ನಾವು ಫಲಿತಾಂಶ ಕೊಟ್ಕೊಂಬಂದಿದ್ದೀವಿ. ಅದರ ಪರಿಣಾಮವಾಗಿಯೇ ಈ ನೆಲಮಂಗಲದ ಜನತೆ ನಮ್ಮನ್ನು ನಂಬಿ ಈ ಮಟ್ಟಕ್ಕೆ ಬೆಳೆಸಿದ್ದಾರೆ. ಅದರಲ್ಲಿ ತಾವು ಮಾಧ್ಯಮ ಮಿತ್ರರ ಸಹಕಾರ ಕೂಡ ಇದೆ. ಈ ವಿಷಯವಾಗಿ ನಾನು ಎಲ್ಲ ನೆಲಮಂಗಲದ ಜನತೆ, ತಮಗೆ ಎಲ್ಲರಿಗೂ ಕೂಡ, ಪೋಷಕರಿಗೆ, ನಮ್ಮ ಟೀಚಿಂಗ್ ಸ್ಟಾಫ್ಗೆ, ಮ್ಯಾನೇಜ್ಮೆಂಟ್ಗೆ ಎಲ್ಲರಿಗೂ ನಾನು ಋಣಿಯಾಗಿರ್ತೀನಿ, ಧನ್ಯವಾದಗಳನ್ನ ಅರ್ಪಿಸ್ತೀನಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. Thank you. ಈ 10ನೇ ವರ್ಷಕ್ಕೆ ಬಿದ್ದಿರೋದ್ರಿಂದ ಈ ವರ್ಷದಲ್ಲಿ ಆಗಾಗ್ಗೆ ಒಂದು 3-4 ಪ್ರೋಗ್ರಾಮ್ನ ಮಾಡಿ ತಮ್ಮನ್ನೆಲ್ಲರನ್ನೂ ಕರೆಸ್ಬೇಕು ಅಂತ ನಾವು ಕೂಡ ನಿರ್ಧಾರ ಮಾಡಿದ್ದೀವಿ. ಈ ವರ್ಷದಲ್ಲಿ ಒಂದು 3-4 ಪ್ರೋಗ್ರಾಮನ್ನ ಮಾಡ್ತೀವಿ. ನಿಜವಾಗ್ಲೂ ಕೂಡ ಆ ದಶಮಾನೋತ್ಸವದಲ್ಲಿ ಒಂದು 3-4 ಕಾರ್ಯಕ್ರಮ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಕೂಡ ನಮ್ಮ ಪ್ರೆಸ್ ಹೇಳಿದ್ದಾರೆ, ಒಂದು ಒಳ್ಳೆ ಪ್ರೋಗ್ರಾಮ್ಗಳನ್ನು ಮಾಡ್ಕೊತ ಹೋಗೋಣ ಈ ವರ್ಷ ಎಲ್ಲ 3 ಕಾಲೇಜುಗಳಲ್ಲೂ ಒಂದೊಂದು ಪ್ರೋಗ್ರಾಮ್ನ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಮಾಡ್ತೀವಿ.
ಆಮೇಲೆ ಎಲ್ಲ BA first class, LLB, MA ಎಲ್ಲ ಮಾಡಿದೆ. ಆದರೆ ಏನು ಮುಖ್ಯ ಅಂತಂದರೆ, ಸ್ವಲ್ಪ ಸೂಕ್ಷ್ಮವಾಗಿ ನಿರೂಪಕರು ಹೇಳಿದರು, ಕಠಿಣ ಪರಿಶ್ರಮ. ಈಗಾಗಲೇ ತಾವು ಒಳ್ಳೊಳ್ಳೆ ಕಾಲೇಜಿನಲ್ಲಿ ಬಂದಿರಿ. ಇದು ಕೇವಲ ಪ್ರಾರಂಭ ಮಾತ್ರ, it is just a beginning. ಇನ್ನೂ ಮಾಡೋದು ಬಹಳಷ್ಟಿದೆ, ಸಾಧಿಸೋದು ಅಪಾರವಾಗಿದೆ, ಗುಡ್ಡದಷ್ಟಿದೆ ಇನ್ನ. ಅದನ್ನು ನಾವು ಮನಸ್ಸಿನಾಗ ಇಟ್ಕೋಬೇಕು ಯಾವಾಗಲೂ. ಕೆಲವೊಂದು ಉದಾಹರಣೆಗಳೊಂದಿಗೇ ನಾನು ಪ್ರಾರಂಭ ಮಾಡ್ತೀನಿ. ನನ್ನ ರೂಮ್ಮೇಟ್ ಒಬ್ಬರಿದ್ದರು. ಅವ ದಿವ್ಸಕ್ಕೆ 24 ತಾಸು ಓದ್ತಿದ್ದ, 2 ದಿವ್ಸಕ್ಕೆ 48 ತಾಸು ಓದ್ತಿದ್ದ. ನೀವು ಕೇಳ್ಬೋದು, ಹಂಗಾರೆ ಬೇರೆ ಏನು ಮಾಡ್ತಿದ್ದಿಲ್ಲ ಅವರು ಮಾಡ್ತಿದ್ರು. ಊಟಕ್ಕೆ 10 ನಿಮಿಷ, ಬಾತ್ರೂಮ್ಗೆ 10 ನಿಮಿಷ, ಇನ್ನಿತರ ಎಲ್ಲ ಕೆಲಸಕ್ಕೆ ಒಂದು 15 ನಿಮಿಷ. ಇವತ್ತು ಶುಕ್ರವಾರ ದಿವಸ ಮಧ್ಯಾಹ್ನ 12:30ಗೆ ಓದಾಕ ಕುಂತ್ರ ರವಿವಾರ ದಿವಸ 12:30 1 ಗಂಟೆಗೆ ಹೇಳ್ತಿದ್ದವು. ನನಗೊಂದು ಒಳಗಿತ್ತಲ್ಲ, ನಾನು ಬಹಳ ಜಾಣ, ಎಲ್ಲ ಬಂಗಾರ ಪದಕ ಈಗಾಗಲೇ ಬಂದುಬಿಟ್ಟೈತೆ. SSLC ಒಳಗೆ ಇಟ್ಟಿದ್ರು ನಮ್ಮ ತಂದೆಯವರು, ನಮ್ಮ ಅಜ್ಜರ ಹೆಸರಲ್ಲೇ ಇಟ್ಟಿದ್ರು ಬಂಗಾರ ಪದಕ, ಅದು ನನಗೆ ಬಂದಿತ್ತು. ಬಹಳ ಒಂದು ನಮೂನಿ ನನಗೆ ಇದು ಇತ್ತು, ನನಗೇನು ಬಿಡು, ಅದು ಇರಬಾರ್ದು ವಿದ್ಯಾರ್ಥಿಗಳಿಗೆ. ಅದಕ್ಕೆ ಹೇಳಕತ್ತೀನಿ ನಾನು. ನಾನೊಬ್ಬ ಬಹಳ ಮೇಧಾವಿ ವಿದ್ಯಾರ್ಥಿ ಅಂತ ಇದ್ದರೂ ಕೂಡ ಹೇಗೆ ನನಗೆ ಕಡಿಮೆ ಮಾರ್ಕ್ಸ್ ಬಂದು ಅನ್ನೋದು ಹೇಳಕತ್ತೀನಿ. ಈಗ ಅವ ನನ್ನ ರೂಮ್ಮೇಟ್ ಏನು ಮಾಡ್ತಿದ್ದ, ಹಿಂಗೆ ಓದ್ತಿದ್ದ.